ಬಂಧುಗಳೇ ನಮಸ್ಕಾರ. ಲಿಂಗಸ್ಗೂರಿನ ಪ್ರಖ್ಯಾತ ಕಳಸ ಎಂದು ಹೆಸರಾಗಿರುವ ಈ ಉದ್ಯಾನವನ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಶಾಸಕ ಡಿ ಎಸ್ ಹುಲ್ಗೇರಿ ಅವರ ಅತ್ಯದ್ಭುತ ಚಿಂತನೆಯ ಯೋಜನೆಯಲ್ಲಿ ತಲೆ ಎತ್ತಿ ನಿಂತು ಹಚ್ಚ ಹಸಿರಿನಿಂದ ಕಂಗೊಳಿಸಿ ಎಂದು ನಿಮ್ಮೆಲ್ಲರ ಮುಂದೆ ಉದ್ಘಾಟನೆಗೆ ಸಾಕ್ಷಿಯಾದ ನೂತನ ಉದ್ಯಾನವನದ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸ್ವಾಗತ. ಎಷ್ಟೊಂದು ಸಂತೋಷ ಆಗ್ತಿದೆ ಕಣ್ರಿ ಈ ಅದ್ಭುತ ಉದ್ಯಾನವನ ನೋಡ್ಲಿಕ್ಕೆ ಅಲ್ವಾ? ಆದ್ರೆ ಅದರ ಹಿಂದೆ ಒಂದು ಇತಿಹಾಸವೇ ಇದೆ. ಈ ಕರಡಕಲ್ ಕೆರೆ ಅಂದು ಆ ಇತಿಹಾಸ ಪ್ರಸಿದ್ಧ ಕರಡಿಕಲ್ ಸಂಸ್ಥಾನ ಆಳಿದ ಮೂರನೇ ಬಿಲ್ಲಮರಾಜನು ನಿರ್ಮಿಸಿದ ಈ ಕೆರೆ ಹೈದರಾಬಾದ್ ನಿಜಾಮರು ಹಾಗೂ ಬ್ರಿಟಿಷರ ಆಡಳಿತದ ಅವಧಿಯಲ್ಲಿ ಲಿಂಗಸ್ಗೂರು ಜಿಲ್ಲಾ ಕೇಂದ್ರವನ್ನಾಗಿಸಿ ತಮ್ಮ ದಂಡಿನ ತಾಣವನ್ನಾಗಿ ಮಾಡಿ ವಿಹಾರಕ್ಕೆ ಕೆರೆಗೆ ಬರುತ್ತಿದ್ರು. ಇನ್ನು ಸೈನಿಕರಿಗೆ ಕುದುರೆಗಳಿಗೆ ನೀರೊದಗಿಸಲು ಉಪಯೋಗ ಮಾಡುತ್ತಿದ್ದ ಕೆರೆ ಇದಾಗಿತ್ತು. ಸಂಜೆ ಹೊತ್ತು ವಿಹರಿಸಲು ಕೆರೆಯ ದಡದಲ್ಲಿ ಎತ್ತರದಲ್ಲಿ ಮಹಲು ಸಹ ನಿರ್ಮಾಣ ಮಾಡಲಾಗಿತ್ತು. ಆ ಮಹಲು ಈಗ ಅಧಿಕಾರಿಗಳ ಸ್ಪೋರ್ಟ್ಸ್ ಕ್ಲಬ್ ಆಗಿ ಮಾರ್ಪಟ್ಟಿದೆ. ಅಷ್ಟೇ ಅಲ್ಲದೆ ರಾಂಪುರ ಏತ ನೀರಾವರಿ ಕಾಲುವೆಯಿಂದ ಹರಿಯುವ ಹೆಚ್ಚುವರಿ ನೀರನ್ನ ಕಾಲುವೆ ಮೂಲಕ ಈ ಕೆರೆಗೆ ಬಿಡಲಾಗುವುದರಿಂದ ಅಂತರ್ಜಲವು ಹೆಚ್ಚಿಸಲು ಪ್ರಮುಖ ಕಾರಣವಾಗಿತ್ತು. ಮತ್ತೊಂದು ಕಡೆ ಹೇಳುವುದಾದ್ರೆ ಬಿಲಮರಾಜನು ಕೆರೆ ಕಟ್ಟಿಸಿದಾಗ ಕೆರೆಯಲ್ಲಿ ನೀರೇ ತುಂಬುತ್ತಿರಲಿಲ್ಲ. ಅದ್ಯಾರ ಶಾಪವೋ ಏನೋ, ಕೆರೆ ಇದ್ರೂ ಸಹಿತ ನೀರಿನ ಹಾಹಾಕಾರ ಮಾತ್ರ ತಪ್ಪಲಿಲ್ಲ. ತುಂಬಿದ ನೀರು ಕೆಲವೇ ದಿನಗಳಲ್ಲಿ ಬತ್ತಿ ಸೀಳಿದ ನೆಲದಂತೆ ಬಿಕೋ ಎನ್ನುತ್ತಿತ್ತು. ಆಗ ಜ್ಯೋತಿಷಿಯೊಬ್ಬರು ರಾಜನಿಗೆ ಸಲಹೆ ನೀಡಿದ್ರಂತೆ, ಈ ಕೆರೆ ಯಾವಾಗ್ಲೂ ತುಂಬಬೇಕಾದ್ರೆ ತುಂಬು ಗರ್ಭಿಣಿಯನ್ನ ಬಲಿ ಕೊಡಬೇಕೆಂದು ಹೇಳಿದ್ರಂತೆ. ಆಗ ದಲಿತ ಮಹಿಳೆ ಬಿಜ್ಜಮ್ಮ ಎಂಬ ತುಂಬು ಗರ್ಭಿಣಿಯನ್ನ ಊರಿನ ಉದ್ಧಾರಕ್ಕಾಗಿ ಕೆರೆಯ ಒಳಗಡೆ ಸುರಂಗ ಮಾರ್ಗದಂತೆ ಮನೆಯೊಂದನ್ನ ನಿರ್ಮಾಣ ಮಾಡಿ ಆರು ತಿಂಗಳುಗಳ ಕಾಲ ದವಸ ಧಾನ್ಯಗಳ ಸಹಿತ ಅಲ್ಲೇ ವಾಸಿಸಲು ಬಿಟ್ಟಾಗ ಬಿಜ್ಜಮ್ಮ ತನ್ನ ಕೊನೆ ಉಸಿರನ್ನ ಚೆಲ್ಲುವ ಮೂಲಕ ಕೆರೆಯ ಜೀವನಾಡಿಯಾಗಿ ಸುತ್ತಮುತ್ತಲಿನ ಪೈರು ಹಸಿರಾಗಲು ಕಾರಣವಾಗ್ತಾಳೆ. ಇದು ಒಂದ್ ಕಡೆ ಇತಿಹಾಸ. ಈಗಲೂ ನಿಮ್ಗೆ ಈ ಬಿಜ್ಜಮ್ಮನ ಕಟ್ಟೆ ನೋಡಲು ಸಿಗ್ತದೆ. ಈ ಇತಿಹಾಸವನ್ನ ಮನಗಂಡ ಶಾಸಕ ಡಿ ಎಸ್ ಹುಲ್ಗೇರಿ ಐತಿಹಾಸಿಕ ಹಿನ್ನೆಲೆ ಹೊಂದಿರುವ ಈ ಕೆರೆಯನ್ನ ಮತ್ತೆ ಜೀವ ತುಂಬಲು ಸೂಕ್ತ ಸ್ಥಳವನ್ನು ಆಯ್ಕೆ ಮಾಡಿ ಇತಿಹಾಸ ಪುಟದಲ್ಲಿ ಜೀವಂತವಾಗಿರುವಂತೆ ಮಾಡಿದ ರೂವಾರಿ ಶಾಸಕ ಹುಲ್ಗೇರಿ. ಒಂದು ಕಾಲದಲ್ಲಿ ಊರಿನ ತ್ಯಾಜ್ಯವನ್ನ ತನ್ನೊಡಲಲ್ಲಿ ತುಂಬಿಕೊಂಡು ಮಲಿನವಾಗಿದ್ದ ಈ ಕೆರೆಗೆ ಸುಂದರ ಅಲಂಕಾರ ಕೊಟ್ಟಿದ್ದು ಡಿ ಎಸ್ ಹುಲ್ಗೇರಿ. ವಾಯುವಿಹಾರಕ್ಕೆ ಜಾಗ ಇಲ್ಲದೆ ವಯಸ್ಸಾದವರು, ಯುವಕರು, ಮಕ್ಕಳು ಮುಖ್ಯ ರಸ್ತೆಯಲ್ಲಿ ವಾಯುವಿಹಾರ ಮಾಡುತ್ತಿರುವ ದೃಶ್ಯ. ಕೆಲವು ದಿನಗಳ ಹಿಂದೆ ರಾಯಚೂರು ರಸ್ತೆಯಲ್ಲಿ ವಾಯುವಿಹಾರಕ್ಕೆಂದು ಹೋದ ಸಂದರ್ಭದಲ್ಲಿ ಬೈಕ್ ಸವಾರನೊಬ್ಬ ವ್ಯಕ್ತಿಗೆ ಡಿಕ್ಕಿ ಹೊಡೆದು ಸಾವನ್ನಪ್ಪಿದ ಘಟನೆ ಸಹ ನಡೆದಿತ್ತು. ಇವೆಲ್ಲವನ್ನ ಅರಿತ ಶಾಸಕ ಡಿ ಎಸ್ ಹುಲ್ಗೇರಿ ಈ ಸುಂದರ ಉದ್ಯಾನವನ ಮಾಡಲು ಕಾರಣೀಕರ್ತರಾಗ್ತಾರೆ. ಶಾಸಕ ಡಿ ಎಸ್ ಹುಲ್ಗೇರಿ ಅವರಿಗೆ ಕೇಳಿದ್ರೆ ಏನ್ ಹೇಳ್ತಾರೆ ಗೊತ್ತಾ? ವಯಸ್ಸಾದ್ಮೇಲೆ ಒಂದಲ್ಲ ಒಂದಿನ ಸಮಸ್ಯೆ ಬರುತ್ತೆ, ಡಾಕ್ಟರ್ ಹತ್ರ ಹೋದ್ರೆ ವಾಕಿಂಗ್ ಮಾಡಿ ಅಂತಾರೆ. ಹೀಗಾಗಿಯೇ ಶುದ್ಧ ಗಾಳಿಯನ್ನ ನೀಡುವ ವಾತಾವರಣ.